ವ್ಯತ್ಯಾಸವನ್ನು ಕಲ್ಪಿಸಿದವಗೆ, ವ್ಯತ್ಯಾಸವನ್ನು ಕಲ್ಪಿಸಿದವಗೆ, ವ್ಯತ್ಯಾಸವನ್ನು ಕಲ್ಪಿಸಿದವಗೆ, ವ್ಯತ್ಯಾಸವನ್ನು ಕಲ್ಪಿಸಿದವಗೆ, ವ್ಯತ್ಯಾಸವನ್ನು ಕಲ್ಪಿಸಿದವಗೆ, ವ್ಯತ್ಯಾಸವನ್ನು ಕಲ್ಪಿಸಿದವಗೆ ರವರವ ನರಕ ತಪ್ಪದು ನೋಡ, ರವರವ ನರಕ ತಪ್ಪದು ನೋಡ. ಗುರುಕುಮಾರ ಪಂಚಾಕ್ಷರೇಶ್ವರ ಗುರುಕುಮಾರ ಗುರುಕುಮಾರ ಪಂಚಾಕ್ಷರೇಶ್ವರ ಗುರುಕುಮಾರ ಪಂಚಾಕ್ಷರೇಶ್ವರ ಗುರುಕುಮಾರ ಪಂಚಾಕ್ಷರೇಶ್ವರ ಗುರುವೇ ಶಿವನು ಶಿವನೇ ಗುರು, ಗುರುವೇ ಶಿವನು ಶಿವನೇ ಗುರು. ಅವರಲ್ಲಿ ಅವರಲ್ಲಿ ಅಂತರವಿಲ್ಲವಯ್ಯ, ಗುರುವೇ ಶಿವನು ಶಿವನೇ ಗುರು. ವ್ಯತ್ಯಾಸವನ್ನು ಕಲ್ಪಿಸಿದವಗೆ ಆ ಆ ವ್ಯತ್ಯಾಸವನ್ನು ಕಲ್ಪಿಸಿದವಗೆ, ವ್ಯತ್ಯಾಸವನ್ನು ಕಲ್ಪಿಸಿದವಗೆ ರವರವ ನರಕ ತಪ್ಪದು ನೋಡ, ರವರವ ನರಕ ತಪ್ಪದು ನೋಡ. ಗುರುಕುಮಾರ ಗುರುಕುಮಾರ ಪಂಚಾಕ್ಷರೇಶ್ವರ, ಗುರುಕುಮಾರ ಪಂಚಾಕ್ಷರೇಶ್ವರ, ಗುರುಕುಮಾರ ಪಂಚಾಕ್ಷರೇಶ್ವರ, ಗುರುಕುಮಾರ ಪಂಚಾಕ್ಷರೇಶ್ವರ. ಗುರುವೇ ಶಿವನು ಶಿವನು ಗುರು, ಗುರುವೇ ಶಿವನು ಶಿವನು ಗುರು. ಅವರಲ್ಲಿ ಅವರಲ್ಲಿ ಅಂತರವಿಲ್ಲವಯ್ಯ. ಗುರುವೇ ಶಿವನು ಶಿವನು ಗುರು, ಗುರುವೇ ಶಿವನು ಗುರುವೇ ಶಿವನು ಗುರುವೇ. ವ್ಯತ್ಯಾಸವನ್ನು ಕಲ್ಪಿಸಿದವಗೆ, ವ್ಯತ್ಯಾಸವನ್ನು ಕಲ್ಪಿಸಿದವಗೆ, ವ್ಯತ್ಯಾಸವನ್ನು ಕಲ್ಪಿಸಿದವಗೆ, ವ್ಯತ್ಯಾಸವನ್ನು ಕಲ್ಪಿಸಿದವಗೆ, ವ್ಯತ್ಯಾಸವನ್ನು ಕಲ್ಪಿಸಿದವಗೆ, ವ್ಯತ್ಯಾಸವನ್ನು ಕಲ್ಪಿಸಿದವಗೆ ರವರವ ನರಕ.
ಎಲ್ಲರಿಗೂ ನಮಸ್ಕಾರ. ಜೀವಾ ಸೂಪರ್ ಸ್ಪೇಷಾಲಿಟಿ ಆಸ್ಪತ್ರೆ ಮತ್ತು ಅನುಗ್ರಹ ಕಣ್ಣಿನ ಆಸ್ಪತ್ರೆ ಇವರ ಸಹಯೋಗದಲ್ಲಿ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಸ್ಟೇಷನ್ ಗಾಣಗಾಪುರದಲ್ಲಿ ಶ್ರೀ ಷಡಕ್ಷರಿ ಬ್ರಹ್ಮ ಚನ್ನಮಲ್ಲೇಶ್ವರ ಶಿವಾಚಾರ್ಯರು ಮಹಾಸ್ವಾಮಿಗಳು ತೇರಿನಮಠ ಬಡದಾಳ್ ಮತ್ತು ಶ್ರೀ ಷಡಕ್ಷರಿ ಬ್ರಹ್ಮ ಮಹಂತ ಶಿವಾಚಾರ್ಯರು ಚಿಣಮಗಿರ ಚೌಡಾಪುರ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ದಿವಂಗತ ಶ್ರೀ ಅಶೋಕ್ ವೆಂಕಯ್ಯ ಗುತ್ತೇದಾರ್ ಇವರ ಹದಿನೈದನೇ ಪುಣ್ಯಾರಾಧನೆ ಅಂಗವಾಗಿ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಸೋಮವಾರ ದಿನಾಂಕ ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು, ಸ್ಥಳ ಸ್ಟೇಷನ್ ಗಾಣಗಾಪುರದ ವೆಂಕಯ್ಯ ಗುತ್ತೇದಾರ್ ಅವರ ಸಮಾಧಿ ಆವರಣ, ಸಮಯ ಬೆಳಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ. ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ತಜ್ಞರು ಡಾಕ್ಟರ್ ಪ್ರಭುಗೌಡ ಪಾಟೀಲ್ ಬಿಎಲ್ ಮತ್ತು ಶ್ರೀಮತಿ ಮಾಲಿನಿ ಪಿಎಲ್ ಮೇಡಂ, ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು ಡಾಕ್ಟರ್ ಸಂಗೋಳ್ಕರ್ ಮತ್ತು ಡಾಕ್ಟರ್ ಅಮರ್ದೀಪ್ ಪವಾರ್, ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು doctor Ajay A Guttedar, doctor Shifali A Guttedar, doctor Suli Sushil A Guttedar, doctor Divyashree S Guttedar ಅವರ ನೇತೃತ್ವದಲ್ಲಿ ಈ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ನಡೆಯಲಿದೆ. ವಿಕೆಜಿ ಪರಿವಾರದಿಂದ ಎಲ್ಲರಿಗೂ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇವೆ. ನಮಸ್ಕಾರಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆ, ಉಚಿತ ಕಣ್ಣಿನ ತಪಾಸಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಆಯ್ಕೆಯಾದ ರೋಗಿಗಳನ್ನು ಇದೇ ದಿನ ಶಸ್ತ್ರಚಿಕಿತ್ಸೆಗಾಗಿ ಕಲಬುರಗಿ ಜಿಲ್ಲೆಯ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಗುವುದು. ವಿಶೇಷ ಸೂಚನೆ: ಶಿಬಿರಕ್ಕೆ ಬರುವವರು ತಲೆಗೆ ಸ್ನಾನ ಮತ್ತು ಕ್ಷೌರ ಮಾಡಿ ಶುದ್ಧವಾದ ಬಟ್ಟೆಯನ್ನು ಧರಿಸಿ ಬರಬೇಕು. ಗ್ರಾಮದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶಿಬಿರದ ಪ್ರಯೋಜನವನ್ನು ಕೊ- ಪಡೆದುಕೊಳ್ಳಬೇಕು ಹಾಗೂ ಬರುವಾಗ Aadhaar card, ration card, voter I D ಮತ್ತು ಯಾವುದಾದರೂ ಕಾರ್ಡ್ ಜೆರಾಕ್ಸ್ ಪ್ರತಿಯನ್ನು ಕಡ್ಡಾಯವಾಗಿ. ಧನ್ಯವಾದ.
ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡ.
ಏನೆಲ್ಲ ಮರೆತರು ತಮ್ಮ ಹಡೆದವರ ಮರಿಬ್ಯಾಡ. ಏನೆಲ್ಲ ಮರೆತರು ತಮ್ಮ ಹೆತ್ತವರ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಕೋಟಿ ಕೋಟಿ ಕಲ್ಲುಗಳನ್ನು ದೇವರೆಂದು ಸೃಷ್ಟಿಸಬ್ಯಾಡ. ಹಡೆದ ತಾಯಿ ತಂದೆಯ ಸಿರಿಯು ಬಯಸಿದಾಗ ದೊರಕುವುದೇನು? ಹಡೆದವರೆದುರು ನಗುತ್ತಲು ಇರಲು ನಿನ್ನಯ ಬಾಳಿನ ಸಿರಿ ಸಂಪದವ. ಏನೆಲ್ಲ ಮರೆತರು ತಮ್ಮ ಹೆತ್ತವರ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು.
धीमहि तन्नो रुद्रः प्रचोदयात्। अघोरेभ्यो अघोरेभ्यो घोर घोरतरेभ्यः सर्वेभ्यो सर्व।
ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಹಣವ ಕೊಟ್ಟು ಮಡದಿಯರನ್ನು ಸುಲಭದಲ್ಲಿ ಕೊಳ್ಳಲಬಹುದು. ರಾಶಿ ರಾಶಿ ಧನವನ್ನು ಸುರಿಯೇ ಹೆತ್ತ ತಾಯಿ ಮರಳುವರೇನು? ಹಡೆದವರೆದುರು ಸಿರಿ ಸಂಪದವು ನಶ್ವರವೆಂಬುದು ನೀ ಮರಿಬ್ಯಾಡ. ಏನೆಲ್ಲ ಮರೆತರು ತಮ್ಮ ಹೆತ್ತವರ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಕೋಟಿ ಕೋಟಿ ಕಲ್ಲುಗಳನ್ನು ದೇವರೆಂದು ಸೃಷ್ಟಿಸಬ್ಯಾಡ. ನಿನ್ನ ಸೃಷ್ಟಿ ಮಾಡಿದ ತಂದೆ ತಾಯಿಗಳನ್ನು ಮರೆಯಬ್ಯಾಡ. ಹಡೆದವರನ್ನೇ ದೇವರು ಎಂದು ತಿಳಿದರೆ ಬಾಳಲಿ ಸುಖವಿದೆ ನೋಡ. ಏನೆಲ್ಲ ಮರೆತರು ತಮ್ಮ ಹೆತ್ತವರ ಮರಿಬ್ಯಾಡ.
ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಕಾಣದಂಥ ದೇವರು ನೀನು ಅಲ್ಲಿ ಇಲ್ಲಿ ಸೃಷ್ಟಿಸಬ್ಯಾಡ. ಕಾಣದಂಥ ದೇವರು ನೀನು ಅಲ್ಲಿ ಇಲ್ಲಿ ಹುಡುಕಡಬ್ಯಾಡ. ಕಣ್ಣ ಮುಂದೆ ಕಾಣುತ್ತಲಿರುವ ಮಾತ ಪಿತರ ಮರಿಯಬ್ಯಾಡ. ಕಲ್ಲಿನ ದೇವರು ನಂಬುವ ನೀನು ಹೆತ್ತವರ ನೆನೆದು ಕಲ್ಲನ ಬ್ಯಾಡ. ಏನೆಲ್ಲ ಮರೆತರು ತಮ್ಮ ಹೆತ್ತವರ ಮರಿಬ್ಯಾಡ. ಏನೆಲ್ಲ ಮರೆತರು ತಮ್ಮ ಹೆತ್ತವರ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಉಪಕಾರ ತೀರಿಸಬೇಕು, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಏನೆಲ್ಲ ಮರೆತರು ತಮ್ಮ ಹಡೆದವರ ಮರಿಬ್ಯಾಡ. ಏನೆಲ್ಲ ಮರೆತರು ತಮ್ಮ ಹೆತ್ತವರ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಕೋಟಿ ಕೋಟಿ ಕಲ್ಲುಗಳನ್ನು ದೇವರೆಂದು ಸೃಷ್ಟಿಸಬ್ಯಾಡ. ಹಡೆದ ತಾಯಿ ತಂದೆಯ ಸಿರಿಯು ಬಯಸಿದಾಗ ದೊರಕುವುದೇನು? ಹಡೆದವರೆದುರು ನಗುತ್ತಲು ಇರಲು ನಿನ್ನಯ ಬಾಳಿನ ಸಿರಿ ಸಂಪದವ. ಏನೆಲ್ಲ ಮರೆತರು ತಮ್ಮ ಹೆತ್ತವರ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ.
ಹಣವ ಕೊಟ್ಟು ಮಡದಿಯರನ್ನು ಸುಲಭದಲ್ಲಿ ಕೊಳ್ಳಲಬಹುದು, ರಾಶಿ ರಾಶಿ ಧನವನ್ನು ಸುರಿಯೇ ಹೆತ್ತ ತಾಯಿ ಮಗಳು ಮರೆಯನು. ಹಡೆದವರೆದುರು ಸಿರಿ ಸಂಪದವು ನಶ್ವರವೆಂಬುದು ನೀ ಮರಿಬ್ಯಾಡ. ಏನೆಲ್ಲ ಮರೆತರು ತಮ್ಮ ಹೆತ್ತವರ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಕೋಟಿ ಕೋಟಿ ಕಲ್ಲುಗಳನ್ನು ದೇವರೆಂದು ಸೃಷ್ಟಿಸಬ್ಯಾಡ. ನಿನ್ನ ಸೃಷ್ಟಿ ಮಾಡಿದ ತಂದೆ ತಾಯಿಗಳನ್ನು ಮರೆಯಬ್ಯಾಡ. ಹಡೆದವರನ್ನೇ ದೇವರು ಎಂದು ತಿಳಿದರೆ ಬಾಳಲಿ ಸುಖವಿದೆ ನೋಡ. ಏನೆಲ್ಲ ಮರೆತರು ತಮ್ಮ ಹೆತ್ತವರ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಕಾಣದಂಥ ದೇವರು ನೀನು ಅಲ್ಲಿ ಇಲ್ಲಿ ಸೃಷ್ಟಿಸಬ್ಯಾಡ. ಕಾಣದಂಥ ದೇವರು ನೀನು ಅಲ್ಲಿ ಇಲ್ಲಿ ಹುಡುಕಡಬ್ಯಾಡ. ಕಣ್ಣ ಮುಂದೆ ಕಾಣುತ್ತಲಿರುವ ಮಾತಪಿತರ ಮರೆಯಬ್ಯಾಡ. ಕಲ್ಲಿನ ದೇವರು ನಂಬುವ ನೀನು ಹೆತ್ತವರೆದೆಯನ್ನು ಕಲ್ಲನ ಬ್ಯಾಡ. ಏನೆಲ್ಲ ಮರೆತರು ತಮ್ಮ ಹೆತ್ತವರ ಮರಿಬ್ಯಾಡ. ಏನೆಲ್ಲ ಮರೆತರು ತಮ್ಮ ಹೆತ್ತವರ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಉಪಕಾರ ತೀರಿಸಬೇಕು, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ.
ವ್ಯತ್ಯಾಸವನ್ನು ಕಲ್ಪಿಸಿದವಗೆ, ವ್ಯತ್ಯಾಸವನ್ನು ಕಲ್ಪಿಸಿದವಗೆ, ವ್ಯತ್ಯಾಸವನ್ನು ಕಲ್ಪಿಸಿದವಗೆ, ವ್ಯತ್ಯಾಸವನ್ನು ಕಲ್ಪಿಸಿದವಗೆ, ವ್ಯತ್ಯಾಸವನ್ನು ಕಲ್ಪಿಸಿದವಗೆ ವ್ಯತ್ಯಾಸವನ್ನು ಕಲ್ಪಿಸಿದವಗೆ ರವರವ ನರಕ ತಪ್ಪದು ನೋಡ, ರವರವ ನರಕ ತಪ್ಪದು ನೋಡ. ಗುರುಕುಮಾರ ಪಂಚಾಕ್ಷರೇ.
ಬಹುಶಃ ಗುತ್ತೇದಾರ ಮನೆತನದ ಮೂಲವಾಗಿರುವಂಥ ಸ್ಟೇಷನ್ ಗಣಗಾಪುರದೊಳಗೆ ವಿಶೇಷವಾಗಿ ದಿವಂಗತ ಅಶೋಕ್ ಗುತ್ತೇದಾರ್ ಅವರು ಸುಪುತ್ರರಾಗಿರುವಂಥ ಡಾಕ್ಟರ್ ಅಜಯ್ ಅವರು ಬಹುಶಃ ಇತ್ತೀಚಿನ ದಿನಮಾನದೊಳಗೆ ಕಲಬುರಗಿ ಮಹಾನಗರದೊಳಗೆ ಜೀವ ಹಾಸ್ಪಿಟಲ್ ಅನ್ನು ಉದ್ಘಾಟನೆ ಮಾಡುವ ಮೂಲಕ ಪ್ರತಿ ವರ್ಷ ಅವರ ನೇತೃತ್ವದೊಳಗೆ ಅನೇಕ ಹೆಲ್ತ್ ಕ್ಯಾಂಪ್ ನಡೀತಾ ಇರುವಂಥದ್ದು ನಮ್ಮೆಲ್ಲರಿಗೂ ಕೂಡ ಸಂತೋಷ. ಆದರೆ ಈ ವರ್ಷ ವಿಶೇಷವಾಗಿ ಅವರ ತಂದೆಯವರ ಆಸೆಯಂತೆ ಬಹುಶಃ ಅವರೇ ಸ್ವತಃ ಆಸ್ಪತ್ರೆಯನ್ನ ತೆಗೆದು ಬಹುಶಃ ಇವತ್ತಿನ ದಿವಸ ಅವರ ಆಸ್ಪತ್ರೆಯ ಸಿಬ್ಬಂದಿಯವರಿಂದನೇ ಎಲ್ಲ ಈ ನಾಡಿನ ಬಡವರಿಗೆ ಉಚಿತವಾಗಿರುವಂತಹ ಆರೋಗ್ಯ ತಪಾಸಣೆಯನ್ನ ಮಾಡ್ತಾ ಇರುವಂಥದ್ದು ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಆನಂದದ ಸಂಗತಿ. ವಿಶೇಷವಾಗಿ ಅವರ ಮನೆತನದ ಎಲ್ಲ ವೆಂಕಯ್ಯ ಗುತ್ತೇದಾರ್ ಅವರ ಎಲ್ಲ ಸುಪುತ್ರರು ಬಹುಶಃ ಈ ಸುಂದರವಾಗಿರುವಂತಹ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ಸದಾಕಾಲ ಗುತ್ತೇದಾರ ಮನೆತನ ನಾಡಿನೊಳಗೆ ಸರ್ವತೋಮುಖವಾಗಿ ಬಡವರಿಗಾಗ್ಲಿ ಸಮಾಜದೊಳಗಿರುವಂಥವರೆಲ್ಲರಿಗೂ ಕೂಡ ಸಹಾಯವಾಗುವಂತ ಕೆಲಸಗಳನ್ನ ಮಾಡ್ತಾ ಇರುವಂಥದ್ದು ಮತ್ತು ಅನುಗ್ರಹ ಹಾಸ್ಪಿಟಲ್, I care hospital ವತಿಯಿಂದ ಕ್ಯಾಂಪ್ ಮಾಡ್ತಾ ಇರುವಂಥದ್ದು. ಬಹುಶಃ ಹೋದ ವರ್ಷನೂ ಕೂಡ ಸರಿಸುಮಾರು ಏನಿಲ್ಲ ಅಂದ್ರೂ ಕೂಡ ಒಂದು ಐವತ್ತು ಜನರಿಗೆ ಐವತ್ತು ಜನರಿಗಿಂತ ಹೆಚ್ಚು ಜನರಿಗೆ ಬಡವರಿಗೆ ಕಣ್ಣಿನ ಆಪರೇಷನ್ ಮಾಡಿಸಿರುವಂಥದ್ದು, ಲೆನ್ಸ್ ಅನ್ನ ಹಾಕಿರುವಂಥದ್ದು ಬಹುಶಃ ನಮ್ಮೆಲ್ಲರಿಗೂ ಸಂತೋಷ. ಈ ವರ್ಷನೂ ಕೂಡ ಬಹುಶಃ ಇವತ್ತಿನ ದಿನ ನಲವತ್ತು ಪೇಷಂಟ್ಗಳನ್ನ ಕರ್ಕೊಂಡೋಗಿ ಬಹುಶಃ ಉಚಿತವಾಗಿರುವಂತ ಆ, ನೇತ್ರ ತಪಾಸಣೆಯನ್ನ ಮಾಡುವ ಮೂಲಕ ಅದಕ್ಕೆ ಬೇಕಾಗಿರುವಂತ ಶಸ್ತ್ರಚಿಕಿತ್ಸೆಯನ್ನ ನೀಡುವ ಮೂಲಕ ಬಹುಶಃ ಈ ಸ್ಮರಣೋತ್ಸವ ಆಚರಣೆ ಮಾಡ್ತಾ ಇರುವಂತದ್ದು ನಮ್ಮ ನಾಡಿನ ಜನರೆಲ್ಲರಿಗೂ ಕೂಡ ಅತ್ಯಂತ ಸಂತೋಷದ ಸಂಗತಿಯನ್ನ ಹೇಳ್ತಾ ಸದಾಕಾಲ ಗುತ್ತೇದಾರ ಮನೆತನ ಉತ್ತರೋತ್ತರವಾಗಿರುವಂತ ಸಮಾಜಮುಖಿಯಾಗಿರುವಂತ ಸೇವೆ ಮಾಡ್ತಾ ಹೋಗ್ಲಿ. ಭಗವಂತ ದಯಾಗನ ಗುರು ಮಂಗಲ ಮಾಂತೇಶ ಅವರೆಲ್ಲರಿಗೂ ಕೂಡ ಆಯುರ ಆರೋಗ್ಯ ಭೋಗ ಭಾಗ್ಯವನ್ನ ಕೊಟ್ಟು ಕರುಣಿಸ್ಲಿ ಅಂತ ತಿಳ್ಕೊಂಡು ಭಗವಂತನ ಹತ್ರ ಪ್ರಾರ್ಥನೆಯನ್ನ ಮಾಡ್ಕೊಳ್ತಿದ್ದೇನೆ.
ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಏನೆಲ್ಲ ಮರೆತರು ತಮ್ಮ ಹಡೆದವರ ಮರಿಬ್ಯಾಡ, ಏನೆಲ್ಲ ಮರೆತರು ತಮ್ಮ ಹೆತ್ತವರ ಮರಿಬ್ಯಾಡ. ಉಪಕಾರ ತೀರಿಸ.
ಬೇಕು ಈ ಮಾತು ತಿಳಿದು ನೋಡ, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ.